ಭದ್ರಾ ಜಲಾಶಯದ ಅಧಿಕಾರಿಗಳಿಂದ ಭಾರೀ ಎಡವಟ್ಟೊಂದು ಆಗಿದೆ. ಹೀಗಾಗಿ ಸಾಕಷ್ಟು ನೀರು ವ್ಯರ್ಥವಾಗ್ತಾ ಇದೆ. ಜಲಾಶಯ ತುಂಬದೆ ಐದು ಸಾವಿರ ಕ್ಯೂಸೆಕ್ ನೀರು ಪೋಲಾಗ್ತಾ ಇದೆ. ಜಲಾಶಯದ ರಿವರ್ಸ್ ಗೇಟ್ ಇದು ದುರಸ್ತಿ ಆಗಿಲ್ಲ, ಇದರ ಕಾಮಗಾರಿ ದುರಸ್ತಿ ಕಾಮಗಾರಿಯನ್ನ ಮಾಡಿಲ್ಲ. ಹೀಗಾಗಿ ನೀರು ಪೋಲಾಗ್ತಾ ಇದೆ ಎನ್ನುವಂಥ ಮಾಹಿತಿ ಇದೆ. ಶಿವಮೊಗ್ಗದಲ್ಲಿನ ರೈತರ ಜೀವನಾಡಿ ಭದ್ರಾ ಡ್ಯಾಂ ನೀರು ಪೋಲಾಗಿ ಏರಿಕೆ ಆಗ್ತಾ ಇಲ್ಲ ಜಲಾಶಯದ ನೀರಿನ ಮಟ್ಟ. ಮಲೆನಾಡು ಭಾಗದಲ್ಲಿ ಉತ್ತಮ ಮಳೆಯಾಗ್ತಾ ಇದೆ. ರಿವರ್ಸ್ ಗೇಟ್ ಮೂಲಕ ಸಾವಿರಾರು ಕ್ಯೂಸೆಕ್ ನೀರು ಪೋಲಾಗ್ತಾ ಇದೆ. ರಿವರ್ಸ್ ಗೇಟ್ ದುರಸ್ತಿ ಆಗದೆ ಐದು ಸಾವಿರ ಕ್ಯೂಸೆಕ್ ನೀರು ಪೋಲಾಗ್ತಾ ಇದೆ ಎನ್ನುವಂಥ ಮಾಹಿತಿ ಇದೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿತನ ಎಷ್ಟರ ಮಟ್ಟಿಗಿದೆ. ಇದರಿಂದ ಮುಂದೆ ಸಂಕಷ್ಟ ಅನುಭವಿಸೋದು ಆ ಭಾಗದ ರೈತರು, ಆ ಭಾಗದ ಅನ್ನದಾತರು. ಆದರೆ ಇಲ್ಲಿ ಮಳೆಗಾಲ ಅಂತೇಳಿ ನೀರನ್ನು ವ್ಯರ್ಥ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಾ ಎನ್ನುವಂಥ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಭದ್ರಾ ಜಲಾಶಯದ ಅಧಿಕಾರಿಗಳ ಭಾರಿ ಎಡವಟ್ಟನ್ನ ಗಮನಿಸಬೇಕಾಗುತ್ತೆ. ದುರಸ್ತಿ ಆಗಲಿಲ್ಲ ರಿವರ್ಸ್ ಗೇಟ್, ಇನ್ನು ನೀರು ಪೋಲಾಗ್ತಾ ಇದೆ. ಹಾಗೆ ನೀರು ಪೋಲಾಗ್ತಾ ಇರುವಂಥ ಕಾರಣಕ್ಕಾಗಿ ಅಷ್ಟಿಷ್ಟಲ್ಲ, ಐದು ಸಾವಿರ ಕ್ಯೂಸೆಕ್ ನೀರು ಅಲ್ಲಿ ಪೋಲಾಗ್ತಾ ಇರೋದು. ಮಧ್ಯ ಕರ್ನಾಟಕದ ಜೀವನಾಡಿಯಾಗಿದೆ ಭದ್ರಾ ಜಲಾಶಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.